ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸಂಪಾದಕ ಯೂಟ್ಯೂಬ್ ಚಾನಲ್, ನಾನು ಸಂಕೇತ್. ಬಿಜೆಪಿ ಸಂಸದ anant kumar hegde ಮತ್ತೊಮ್ಮೆ ಸಂವಿಧಾನದ ವಿರುದ್ಧ ಲಘುವಾಗಿ ಮಾತನಾಡಿದ್ದಾರೆ. ಸಂವಿಧಾನವನ್ನ ನಾವು ಬದಲಾವಣೆ ಮಾಡಲೇಬೇಕು, ಅದು ಸಾಧ್ಯವಾಗಬೇಕಾದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ನಮಗೆ ಬಹುಮತ ಬೇಕು, ಅದಕ್ಕಾಗಿಯೇ ಮೋದಿಯವರು ನಾನೂರಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಗೆಲ್ಲೋಕೆ ತಿಳಿಸಿದ್ದಾರೆ ಅನ್ನೋದು anant kumar hegde ಅವರ ಲೇಟೆಸ್ಟ್ ಹೇಳಿಕೆ. ಅವರು ಹೀಗೆ ಸಂವಿಧಾನದ ವಿರುದ್ಧ ಹೇಳಿಕೆ ನೀಡ್ತಾ ಇರೋದು ಇದೇ ಮೊದಲೇನಲ್ಲ. ಎರಡ್ ಸಾವಿರದ ಹದಿನೇಳರಲ್ಲೊಮ್ಮೆ ನಾವು ಅಧಿಕಾರಕ್ಕೆ ಬಂದಿರೋದೇ ಅಂಬೇಡ್ಕರ್ ರಚನೆ ಮಾಡಿರೋ ಸಂವಿಧಾನವನ್ನ ಬದಲಿಸಲಿಕ್ಕೆ ಅನ್ನೋ ಹೇಳಿಕೆ ನೀಡಿದ್ರು. ವಿಪರ್ಯಾಸ ಅಂದ್ರೆ ಮೊದಲನೇ ಹೇಳಿಕೆ ನೀಡಿದಾಗ ಅವರು ಮೋದಿಯವರ ಸಂಪುಟದಲ್ಲಿ ಕೇಂದ್ರ ಮಂತ್ರಿ ಕೂಡ ಆಗಿದ್ರು. ಈಗ ಅನಂತಕುಮಾರ್ ಹೇಳಿಕೆಗೂ ಪಕ್ಷಕ್ಕೂ ಸಂಬಂಧ ಇಲ್ಲ ಅಂತ ಬಿಜೆಪಿ ಒನ್ ಲೈನ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಕೈ ತೊಳೆದುಕೊಳ್ಳೋಕೆ ಯತ್ನಿಸ್ತಾ ಇದೆ. ಆದ್ರೆ ವಿಷಯ ಅಷ್ಟು ಸುಲಭವಾಗಿಲ್ಲ ಅನ್ನೋದು ಸತ್ಯ. ವಿಧಾನಸೌಧದಲ್ಲಿ ನಾಸೀರ್ ಹುಸೇನ್ ಅವರ ಅನುಯಾಯಿಗಳು ಕೂಗಿದ್ರು ಎನ್ನಲಾದ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಯನ್ನ ಇಟ್ಕೊಂಡು ಘಟನೆಗೂ ತಮಗೂ ಸಂಬಂಧವಿಲ್ಲದ ಖರ್ಗೆ, ಸೋನಿಯಾ, ರಾಹುಲ್ ಗಾಂಧಿಯವರು ಕ್ಷಮೆ ಕೇಳಬೇಕು ಅಂತ ಆಗ್ರಹಿಸೋ ಬಿಜೆಪಿ ಈಗ ತನ್ನದೇ ಮಾಜಿ ಸಚಿವ, ಹಾಲಿ ಸಂಸದ ದೇಶದ ಐಕ್ಯತೆಗೆ ಧಕ್ಕೆ ತರುವಂತ ಹೇಳಿಕೆ ನೀಡಿದಾಗ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ನುಣುಚ್ಕೊಳ್ತಾ ಇರೋದು ಹಾಸ್ಯಾಸ್ಪದವಾಗಿದೆ. ಈ anant kumar hegde ಸಂವಿಧಾನದ ಕುರಿತು ಯಾಕೆ ಹೀಗೆ ಪದೇ ಪದೇ ಹೇಳಿಕೆ ಕೊಡ್ತಾರೆ? ಇಂತಹ ಗಂಭೀರ ಹೇಳಿಕೆಗಳು ಅವರಿಂದ ಬಂದರೂ ಸಹ ಯಾಕೆ ಬಿಜೆಪಿ ಅವ್ರ ಮೇಲೆ ಕ್ರಮ ಕೈಗೊಳ್ತಿಲ್ಲ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚಿಸಲ್ಪಟ್ಟ ನಮ್ಮ ಸಂವಿಧಾನದ ಕುರಿತು ಬಿಜೆಪಿ ಮತ್ತು ಆರ್ ಎಸ್ ಎಸ್ನ ನಿಲುವುಗಳೇನು, ಚಾರಿತ್ರಿಕ ನಿದರ್ಶನಗಳು ಏನು ಹೇಳ್ತವೆ ಅನ್ನೋದನ್ನ ಒಂದೊಂದಾಗಿ ನೋಡೋಣ ಬನ್ನಿ. anant kumar hegde ಬಾಯಿಂದ ಬಂದದ್ದು ಕೇವಲ ಅವರ ವೈಯಕ್ತಿಕ ಹೇಳಿಕೆ ಮಾತ್ರವಲ್ಲ, ಅದು ಇಡೀ ಬಿಜೆಪಿಯ ಧೋರಣೆ ಅನ್ನೋದಕ್ಕೆ ನಮಗೆ ಸಾಕಷ್ಟು ಪುರಾವೆಗಳು ಸಿಗ್ತವೆ. ಬಿಜೆಪಿಯ ಮಾತೃ ಸಂಸ್ಥೆ ಅಂದ್ರೆ ಆರ್ ಎಸ್ ಎಸ್ ಯಾವತ್ತೂ ಸಹ ನಮ್ಮ ದೇಶದ ಸಂವಿಧಾನವನ್ನ ಮನಸ್ಪೂರ್ವಕವಾಗಿ ಒಪ್ಪಿಲ್ಲ ಮತ್ತು ಗೌರವಿಸಿರಲಿಲ್ಲ. ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಅಂಬೇಡ್ಕರ್ ಅಧ್ಯಕ್ಷತೆಯ ಸಂವಿಧಾನ ರಚನಾ ಸಮಿತಿ ನೀಡಿದ ಕರಡು ಪ್ರತಿಯನ್ನ ನಮ್ಮ ದೇಶ ಅಂಗೀಕರಿಸಿತು. ಅದಾಗಿ ಕೇವಲ ನಾಲ್ಕೇ ದಿನಕ್ಕೆ ಅಂದ್ರೆ ನವೆಂಬರ್ ಮೂವತ್ತನೇ ತಾರೀಕಿನಂದು ಆರ್ ಎಸ್ ಎಸ್ನ ಮುಖವಾಣಿಯಾದ ಆರ್ಗನೈಸರ್ ಪತ್ರಿಕೆಯು ನಮ್ಮ ಸಂವಿಧಾನವನ್ನ ಟೀಕಿಸಿ ಸಂಪಾದಕೀಯ ಬರಹವನ್ನ ಪ್ರಕಟಿಸಿತು. ಅದರಲ್ಲಿ ಹೀಗೆ ಹೇಳಲಾಗಿತ್ತು: ಭಾರತ ಸಂವಿಧಾನದ ಕಡುಕೆಟ್ಟ ವಿಚಾರ ಏನಂದ್ರೆ ಅದರಲ್ಲಿ ಭಾರತೀಯತೆ ಅನ್ನೋದೇ ಇಲ್ಲ. ಪುರಾತನ ಭಾರತದ ಕಾನೂನು ಕಟ್ಟಳೆಗಳಾಗ್ಲಿ, ಸಂರಚನೆಗಳಾಗ್ಲಿ, ನುಡಿಗಟ್ಟುಗಳಾಗ್ಲಿ ಯಾವುದೂ ಇಲ್ಲ. ಸ್ಪಾರ್ಟಾದ ಲೈಕುರ್ಗಸ್ ಅಥವಾ ಪರ್ಸಿಯಾದ ಸೊಲೋನ್ ಬರೆಯುವುದಕ್ಕೂ ಮೊದಲೇ ಮನುವಿನ ನಿಯಮಗಳನ್ನ ಇಲ್ಲಿ ರಚನೆ ಮಾಡಲಾಗಿತ್ತು. ಇವತ್ತಿಗೂ ಮನುಸ್ಮೃತಿಯಲ್ಲಿ ಮನು ಉಲ್ಲೇಖಿಸಿರುವ ಕಾನೂನುಗಳು ಪ್ರಪಂಚದ ಗೌರವಕ್ಕೆ ಪಾತ್ರವಾಗಿವೆ ಮತ್ತು ಸ್ವಾಭಾವಿಕ ವಿಧೇಯತೆ ಮತ್ತು ಅನುಸರಣೆಯಲ್ಲಿವೆ. ಆದರೆ ನಮ್ಮ ಸಂವಿಧಾನವನ್ನು ರಚಿಸಿದ ಪಂಡಿತರಿಗೆ ಇದ್ಯಾವುದೂ ಲೆಕ್ಕಕ್ಕಿಲ್ಲ ಎಂದು ಉಲ್ಲೇಖಿಸಲಾಗಿತ್ತು. ಈ ಉಲ್ಲೇಖದಲ್ಲಿ ಆರ್ಗನೈಸರ್ ಪತ್ರಿಕೆಯು ಸಂವಿಧಾನದ ಪಂಡಿತರು ಎಂದು ಲೇವಡಿ ಮಾಡಿರುವುದನ್ನು ನೀವು ಗಮನಿಸಬಹುದು. ಹಾಗೆ ಅದು ಲೇವಡಿ ಮಾಡಿದ್ದು ಬೇರೆ ಯಾರನ್ನೂ ಅಲ್ಲ, ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ. ಯಾಕಂದ್ರೆ ಯಾವ ಮನುಸ್ಮೃತಿಯನ್ನ ಆರ್ ಎಸ್ ಎಸ್ನ ಆರ್ಗನೈಸರ್ ವಿಶ್ವ ಗೌರವಕ್ಕೆ ಪಾತ್ರವಾದ ಗ್ರಂಥ ಅಂತ ಹೇಳಿದೆಯೋ ಅದೇ ಮನುಸ್ಮೃತಿ ಗ್ರಂಥವನ್ನ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೇಳು ಡಿಸೆಂಬರ್ ಇಪ್ಪತ್ತೈದರಂದು ನಡು ಬೀದಿಯಲ್ಲಿ ಸುಟ್ಟು ಹಾಕಿ ಒಂದು ದೊಡ್ಡ ಆಂದೋಲನಕ್ಕೆ ಕರೆ ಕೊಟ್ಟಿದ್ರು. ಆ ಸಿಟ್ಟಿಗಾಗಿಯೇ ಅವತ್ತು ಆರ್ ಎಸ್ ಎಸ್ ಸಂವಿಧಾನ ಪಂಡಿತ ಅಂತ ಅವರನ್ನ ಲೇವಡಿ ಮಾಡಿತ್ತು. ನಮ್ಮ ಸಂವಿಧಾನಕ್ಕೆ ಆರ್ ಎಸ್ ಎಸ್ನ ವಿರೋಧ ಕೇವಲ ಆರ್ಗನೈಸರ್ ಪತ್ರಿಕೆಯ ಆ ಲೇಖನಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ ಅನ್ನೋದಕ್ಕೆ ಇನ್ನೊಂದಷ್ಟು ನಿದರ್ಶನಗಳನ್ನ ನೋಡೋಣ. ms golwalkar ಇವರು ಆರ್ ಎಸ್ ಎಸ್ನ ಎರಡನೇ ಸರಸಂಘ ಚಾಲಕರು. ಆರ್ ಎಸ್ ಎಸ್ ಮತ್ತು ಬಿಜೆಪಿಯವರು ಇವತ್ತಿಗೂ ಇವರನ್ನ ಗುರೂಜಿ ಅಂತ ತುಂಬಾ ಆದರಪೂರ್ವಕವಾಗಿ ಗೌರವಿಸ್ತಾರೆ ಮತ್ತು ಅವರ ಪ್ರತಿ ಹೇಳಿಕೆಯನ್ನ ಕಟ್ಟುನಿಟ್ಟಾಗಿ ಪಾಲಿಸ್ತಾ ಬಂದಿದ್ದಾರೆ. ಅಂತಹ ಗೋಳ್ವಾಲ್ಕರ್ ತಮ್ಮ ಬಂಚ್ ಆಫ್ ಥಾಟ್ಸ್ ಕೃತಿಯಲ್ಲಿ ನಮ್ಮ ಸಂವಿಧಾನದ ವಿರುದ್ಧ ಹೀಗೆ ಕಿಡಿಕಾರಿದ್ರು. ನಮ್ಮದು ಅಂತ ಹೇಳಲಾಗ್ತಾ ಇರೋ ಈ ಸಂವಿಧಾನವು ಪಾಶ್ಚಾತ್ಯ ದೇಶಗಳ ಸಂವಿಧಾನಗಳಿಂದ ಬೇರೆ ಬೇರೆ ಕಲಮುಗಳನ್ನು ಹೆಕ್ಕಿ ತಂದು ಒಟ್ಟುಗೂಡಿಸಿದ ಕೃತಿಯಾಗಿದ್ದು, ಇದರಲ್ಲಿ ಅಪಾರ ತೊಡಕುಗಳು ಮತ್ತು ಭಿನ್ನ ನಿಲುವುಗಳು ಎದ್ದು ಕಾಣ್ತವೆ. ನಮ್ಮದು ಅಂತ ಕರೆದುಕೊಳ್ಳುವ ಯಾವ ಅಂಶವೂ ಇದರಲ್ಲಿಲ್ಲ. ನಮ್ಮ ರಾಷ್ಟ್ರೀಯ ಕಾರ್ಯಯೋಜನೆ ಏನು ಮತ್ತು ನಮ್ಮ ಬದುಕಿನ ಮುಖ್ಯ ಧಾತುವೇನು ಎಂಬುದರ ಬಗ್ಗೆ ಇದರ ನಿರ್ದೇಶಕ ತತ್ವಗಳಲ್ಲಿ ಒಂದೇ ಒಂದು ಪದವೂ ಇಲ್ಲ ಅಂತ ಬರೆದಿದ್ರು. ಬೆಂಗಳೂರಿನ ಸಾಹಿತ್ಯ ಸಿಂಧು ಪ್ರಕಾಶನ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪ್ರಕಟಿಸಿದ ಈ ಕೃತಿಯ ಆವೃತ್ತಿಯ ಎರಡ್ನೂರ ಮೂವತ್ತೆಂಟನೇ ಪುಟದಲ್ಲಿ ನಾವು ಗೋಳ್ವಾಲ್ಕರ್ ಅವರ ಈ ಮಾತನ್ನ ಅಧಿಕೃತವಾಗಿ ಕಾಣಬಹುದು. ಅಂದ್ರೆ ಗೋಳ್ವಾಲ್ಕರ್ ಅವರ ಪ್ರಕಾರ, ಅರ್ಥಾತ್ ಆರ್ ಎಸ್ ಎಸ್ನವರ ಪ್ರಕಾರ, ಇಲ್ಲಿನ ಕಾನೂನುಗಳನ್ನ ಅಂದ್ರೆ ಮನುಸ್ಮೃತಿಯ ಕಾನೂನು ಒಳಗೊಳ್ಳದ ನಮ್ಮ ಸಂವಿಧಾನವನ್ನ ಅವರು ಒಪ್ಪಲು ಸಾಧ್ಯವಿಲ್ಲ ಎಂಬುದಾಗಿತ್ತು. ಇನ್ನು ಬಿಜೆಪಿ ಮತ್ತು ಆರ್ ಎಸ್ ಎಸ್ನವರ ಪಾಲಿನ ಆರಾಧ್ಯ ದೈವ ಅಂತಲೇ ಕರೆಯಬಹುದಾದ ವಿನಾಯಕ್ ದಾಮೋದರ್ ಸಾವರ್ಕರ್ ನಿಲುವು ಏನಾಗಿತ್ತು ಅನ್ನೋದನ್ನ ನೋಡೋಣ. ದೆಹಲಿಯ ಪ್ರಭಾತ್ ಪ್ರಕಾಶನ ಹಿಂದಿ ಭಾಷೆಯಲ್ಲಿ ಪ್ರಕಟಿಸಿರೋ ಸಾವರ್ಕರ್ ಸಮಗ್ರ ಕೃತಿಯ ಮನುಸ್ಮೃತಿಯಲ್ಲಿ ಮಹಿಳೆ ಎಂಬ ತಮ್ಮ ಬರಹದಲ್ಲಿ ಸಾವರ್ಕರ್ ಹೀಗೆ ಪ್ರತಿಪಾದಿಸಿದ್ದಾರೆ. ವೇದಗಳ ನಂತರ ನಮ್ಮ ಹಿಂದೂ ರಾಷ್ಟ್ರಕ್ಕೆ ಪೂಜನೀಯವಾದ ಗ್ರಂಥ ಅಂದ್ರೆ ಮನುಸ್ಮೃತಿಯಾಗಿದ್ದು, ಅನಾದಿ ಕಾಲದಿಂದಲೂ ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಆಲೋಚನೆಗಳು ಮತ್ತು ಆಚಾರಗಳಿಗೆ ಅದುವೇ ಆಧಾರವಾಗಿದೆ. ಶತಮಾನಗಳಿಂದ ನಮ್ಮ ದೇಶ ಸಾಗಿ ಬಂದ ಆಧ್ಯಾತ್ಮಿಕ ಮತ್ತು ದೈವಿಕ ಪಥಗಳಿಗೆ ಈ ಕೃತಿಯೇ ಕ್ರೋಢೀಕೃತ ರೂಪವಾಗಿದೆ. ಇವತ್ತಿಗೂ ಕೋಟ್ಯಾಂತರ ಹಿಂದೂಗಳು ತಮ್ಮ ಜೀವನ ಮತ್ತು ಆಚರಣೆಗಳಲ್ಲಿ ಅನುಸರಿಸ್ತಾ ಇರೋ ಕಟ್ಟಳೆಗಳಿಗೆ ಈ ಮನುಸ್ಮೃತಿಯೇ ಮೂಲವಾಗಿದೆ. ಇವತ್ತು ಮನುಸ್ಮೃತಿಯೇ ಹಿಂದೂ ಕಾನೂನು ಅಂತ ಬರೆದಿದ್ರು. ಭಾರತವನ್ನ ಹಿಂದೂ ರಾಷ್ಟ್ರ ಅಂತ ಪ್ರತಿಪಾದಿಸೋ ಸಾವರ್ಕರ್ ಮನುಸ್ಮೃತಿಯನ್ನ ಹಿಂದೂ ಕಾನೂನು ಅಂತ ಪ್ರತಿಪಾದಿಸ್ತಾರೆ ಅಂತ ಆದ್ಮೇಲೆ ನಮ್ಮ ಭಾರತೀಯರಿಗೆ ಕಾನೂನು, ಕಾಯ್ದೆ, ಕಟ್ಟಳೆಗಳನ್ನ ರೂಪಿಸಿರೋ ಬಾಬಾ ಸಾಹೇಬ್ ವಿರಚಿತ ಸಂವಿಧಾನಕ್ಕೆ ಅವರ ಸಮ್ಮತಿ ಇರಲಿಲ್ಲ ಅನ್ನೋದು ಇದರಿಂದ ಸಾಬೀತಾಗುತ್ತೆ. ಆರ್ ಎಸ್ ಎಸ್, ಗೋಳ್ವಾಲ್ಕರ್, ಸಾವರ್ಕರ್ ಇವರೆಲ್ಲ ಮತ್ತು ಇವರನ್ನ ಮನಸ್ಪೂರ್ವಕವಾಗಿ ಆರಾಧಿಸೋ ಇವತ್ತಿನ ಬಿಜೆಪಿ ನಮ್ಮ ಸಂವಿಧಾನದ ಜಾಗದಲ್ಲಿ ಮನುಸ್ಮೃತಿಯನ್ನ ನೋಡೋಕೆ ಬಯಸ್ತಿದ್ದಾರೆ ಎಂಬುದಂತೂ ಸತ್ಯ. ಈ ಸತ್ಯವನ್ನೇ anant kumar hegde ಆಗಿಂದಾಗೆ ತಮ್ಮ ಮಾತುಗಳಲ್ಲಿ ಪ್ರತಿಪಾದಿಸುತ್ತಿದ್ದಾರಷ್ಟೆ. ಮೇಲ್ನೋಟಕ್ಕೆ ಬಿಜೆಪಿಗೂ ಹೆಗಡೆ ಹೇಳಿಕೆಗೂ ಸಂಬಂಧವಿಲ್ಲ ಅಂತ ಆ ಪಕ್ಷದ ನಾಯಕರು ಹೇಳ್ತಿದ್ದಾರಾದರೂ ಅದು ಕೇವಲ ಜನರನ್ನ ಯಾಮಾರಿಸೋ ಸಲುವಾಗಿ ಮಾತ್ರ. ಈ ಮಾತಿಗೆ ಗೋಳ್ವಾಲ್ಕರ್, ಸಾವರ್ಕರ್ ಅಭಿಪ್ರಾಯಗಳೇ ಸಾಕ್ಷಿ. ಹಾಗೇನಾದ್ರೂ ಒಂದು ವೇಳೆ ಬಿಜೆಪಿ ಸಂವಿಧಾನವನ್ನ ಬದಲಿಸುವ ಉದ್ದಟತನಕ್ಕೆ ಮುಂದಾದಲ್ಲಿ ಅದು ಮೊದಲ ಪ್ರಹಾರ ಮಾಡೋದೇ ಹಿಂದುಳಿದ ವರ್ಗಗಳು ಮತ್ತು ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಸಿಗ್ತಾ ಇರೋ ಮೀಸಲಾತಿಯ ಮೇಲೆ ಅನ್ನೋದರಲ್ಲಿ ಯಾವುದೇ ಅನುಮಾನವಿಲ್ಲ.